Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇನ್ನೊಬ್ಬನು ವಾಕ್ಯವನ್ನು ಕೇಳುತ್ತಾನೆ, ಗ್ರಹಿಸಿಕೊಳ್ಳುತ್ತಾನೆ, ಫಲಪ್ರದನಾಗಿ ನೂರರಷ್ಟು, ಅರವತ್ತರಷ್ಟು, ಮೂವತ್ತರಷ್ಟು ಫಲ ಕೊಡುತ್ತಾನೆ. ಇವನು ಹದವಾದ ಭೂಮಿಯಲ್ಲಿ ಬಿದ್ದ ಬೀಜವನ್ನು ಹೋಲುತ್ತಾನೆ. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ಸ್ವಾಮಿ ಬಿತ್ತುವವನ ಸಾಮತಿಯ ಅರ್ಥವನ್ನು ವಿವರಿಸುತ್ತಾರೆ. ಈ ಸಾಮತಿಯನ್ನು ಹೇಳಬೇಕಾದ್ರೆ ಜನರ ದೊಡ್ಡ ಒಂದು ಗುಂಪಿತ್ತು. ಆದರೆ ಈ ಸಾಮತಿಯ ಅರ್ಥವನ್ನು ಕೇವಲ ಕೇಳಿದ, ತಮ್ಮಲ್ಲಿ ಕೇಳಿದ ಆ ಶಿಷ್ಯರಿಗೆ ಮಾತ್ರ, ತಮ್ಮನ್ನು ಹಿಂಬಾಲಿಸುವವರಿಗೆ ಮಾತ್ರ ಈ ಅರ್ಥವನ್ನು ಅವರು ವಿವರಿಸುತ್ತಾರೆ ಮತ್ತು ಆ ಶಿಷ್ಯರು ಇದನ್ನು ಕೇಳಿ ಯೇಸುವಲ್ಲಿ ಕಂಡುಕೊಳ್ಳುತ್ತಾರೆ. ಇವತ್ತು ನಾವು ಕೂಡ ದೇವರ ವಾಕ್ಯದ ಅರ್ಥ ಯೇಸುವಲ್ಲಿ ಕೇಳಿ ಅವರ ಜೊತೆಗಿದ್ದು ಕಂಡುಕೊಳ್ಳಬೇಕು. ಬೀಜ ದೇವರ ಸಂದೇಶ ಉತ್ತಮ ತಳಿದ್ದು, ಶ್ರೇಷ್ಠವಾಗಿದ್ದು, ಇದು ಪ್ರೊಡ ಪ್ರೊಡ್ಯೂಸ್ ಆಗಿರೋದು ಸ್ವರ್ಗದಲ್ಲಿ ಆಗಿದೆ. ಆದರೆ ಎಷ್ಟೇ ಒಳ್ಳೆಯ ಬೀಜ ಇರ್ಬೋದು, ಒಂದು ವೇಳೆ ಭೂಮಿಯ ಕಂಡೀಷನ್, ಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಅದು ಫಲ ಸಿಗುವಂಥದ್ದು. ಇಲ್ಲಿ ನಾವು ನೋಡ್ತೇವೆ ನಾಲ್ಕು ರೀತಿಯ ಭೂಮಿಯ ಸ್ಥಿತಿಗಳು ಅಥವಾ ಹೃದಯದ ಕಂಡೀಷನ್ ಯೇಸು ಸ್ವಾಮಿ ಇಲ್ಲಿ ತಿಳಿಸುತ್ತಾರೆ. ಮೂರು ಕೆಟ್ಟ ಸ್ಥಿತಿಗಳು, ಒಂದು ಉತ್ತಮ ರೀತಿಯ ಭೂಮಿಯ ಸ್ಥಿತಿ. ಪ್ರಿಯರೇ, ದೇವರು ನಮ್ಮನ್ನು ಉಂಟು ಮಾಡಿದ್ದು ಅವರಿಗಾಗಿ. ಇವತ್ತು ನಮ್ಮ ಹೃದಯದ ಕಂಡೀಷನ್ ಏನಾಗಿದೆ? ಇವತ್ತು ಕಾಲ್ದಾರಿ ಅಥವಾ ಕಲ್ಲು ನೆಲ ಅಥವಾ ಮುಳ್ಳು ಪೊದೆಯಂಥ ಸ್ಥಿತಿ ನಮ್ಮದಾಗಿದೆಯಾ? ನಮ್ಮನ್ನೇ ನಾವು ಪರಿಶೀಲಿಸಿ ನೋಡೋಣ. ಕಾಲ್ದಾರಿ ಯಾರು ದೇವರ ವಾಕ್ಯವನ್ನು ಆಸಕ್ತಿಯಿಂದ ಕೇಳ್ತಾರೆ, ಆದರೆ ಅವರಲ್ಲಿ ಆ ಒಂದು ಗ್ರಹಿಕೆ ಆಗುವುದಿಲ್ಲ, ದೇವರ ವಾಕ್ಯ ಗ್ರಹಿಕೆ ಆಗುವುದಿಲ್ಲ. ಅವರು ಪ್ರಾರ್ಥನೆ ಅಟೆಂಡ್ ಮಾಡ್ತಾರೆ, ಆದರೆ ಅವರಲ್ಲಿ ಒಂದು ಆಸಕ್ತಿ ಇಲ್ಲ, ಯೇಸು ಬಗ್ಗೆ, ದೇವರ ವಾಕ್ಯದ ಬಗ್ಗೆ ನಿಜವಾದ ಆಸಕ್ತಿ ಇಲ್ಲ. ಆವಾಗ ಸೈತಾನನು ಆ ಒಂದು ಹಕ್ಕಿಯಂತೆ ಬಂದು ಬಿತ್ತಿದ ಬೀಜವನ್ನು ಯಾವ ರೀತಿಯಲ್ಲಿ ಹಕ್ಕಿ ಎತ್ತುಕೊಂಡು ಹೋಗುತ್ತೋ ಅದೇ ರೀತಿಯಲ್ಲಿ ಅದು ಅವನು ತೆಗೆದಾಕುತ್ತಾನೆ. ಇವತ್ತು ಕಲ್ಲು ನೆಲದಂಥ ಪರಿಸ್ಥಿತಿ ನಮ್ಮದಿದ್ದರೆ, ನಾವು ಹೊರಗಡೆ ಒಂದು ಸ್ವಲ್ಪ ನೆಲ ಇರೋ ಥರ, ಅಂದರೆ ಹೊರಗಡೆ ಚೆನ್ನಾಗಿ ನಾವು ವಾಕ್ಯ ಆಲಿಸ್ತೇವೆ ಅಥವಾ ಪ್ರಾರ್ಥನೆಗಳನ್ನು ಮಾಡ್ತೇವೆ, ಇನ್ನಿತರೆ ಕಾರ್ಯಗಳನ್ನು, ಬೈಬಲ್ ರೀಡಿಂಗ್ ಇರ್ಬೋದು, ಎಲ್ಲವನ್ನೂ ಮಾಡ್ತೇವೆ. ಆದರೆ ಒಳಗಡೆ ಕಲ್ಲಿನಂಥ ಪರಿಸ್ಥಿತಿ, ಯಾವ ರೀತಿಯಲ್ಲಿ ಕಲ್ಲಿನಲ್ಲಿ ರೂಟ್ ಅಥವಾ ಬೇರು ಒಳಗೋಗುವುದಿಲ್ವೋ ಅದೇ ರೀತಿಯಲ್ಲಿ ಕಲ್ಲಿನ ಸ್ಥಿತಿ ನಮ್ಮ ಹೃದಯದಲ್ಲಿರೋದಾದರೆ ಕಷ್ಟ ಬಂದಾಗ ನಾವು ಎಡವಿ ಬೀಳ್ತೇವೆ, ಆ ವಾಕ್ಯ ನಮ್ಮಲ್ಲಿ ಫಲ ಕೊಡುವುದಿಲ್ಲ. ಮುಳ್ಳು ಪೊದೆಯಂಥ ಸ್ಥಿತಿ, ಸಂದೇಶ ಕೇಳ್ತಾರೆ, ಆದರೆ ಬೇರೆ ಬೇರೆ ಒಂದು ಪ್ರಯಾರಿಟೀಸ್ ಅವನಲ್ಲಿ ಇರೋದ್ರಿಂದ ದೇವರಿಗಿಂತ ಅಧಿಕ ಸ್ಥಾನ ಬೇರೆ ಬೇರೆ ಸಂಗತಿಗಳಿಗೆ, ಒಳ್ಳೆಯ ಸಂಗತಿಗಳೇ ಈ ಲೋಕದ್ದು, ಆದರೆ ಅದರಿಂದ ಫಲ ಬರಲ್ಲ. ಮೇ ಬಿ ಮ್ಯೂಸಿಕ್ಕಿಗೆ ಅಥವಾ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಿಗೆ, ಕುಟುಂಬ, ಹಣಕಾಸಿನ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಇದು ಈ ಚಿಂತನೆಗಳಲ್ಲಿ ಈ ರೀತಿಯಲ್ಲೆಲ್ಲ ಇವರು ಯಾರೆಲ್ಲ ಈ ರೀತಿಯ ಪರಿಸ್ಥಿತಿಯ ಹೃದಯ ಪರಿಸ್ಥಿತಿ ಇರುತ್ತೋ ಅವರು ವಾಕ್ಯವನ್ನು ಅದುಮಿ ಬಿಡುತ್ತಾರೆ. ಪ್ರಿಯರೇ, ಯಾವ ರೀತಿಯಲ್ಲಿ ಒಂದು ಹೊಲ ಅಥವಾ ಭೂಮಿಯ ಸ್ಥಿತಿ ಸರಿ ಮಾಡೋದಕ್ಕೆ ತನ್ನನ್ನೇ ತಾನೇ ಆಗೋದಿಲ್ಲ, ಬೇರೆ ವ್ಯಕ್ತಿಯ ಅಥವಾ ರೈತನ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಬರಡಾದ ನಮ್ಮ ಹೃದಯ, ಕಲ್ಲಾದ ನಮ್ಮ ಹೃದಯ, ಮುಳ್ಳು ಪೊದೆಯಂತಿರುವ ಹೃದಯದ ಹೀನ ಸ್ಥಿತಿ ಸರಿಪಡಿಸಲು ಯೇಸು ಪ್ರಭು ಮಾತ್ರ ಶಕ್ತರು. ಆದರೆ ಇವತ್ತು ನಮ್ಮ ಸ್ವಾತಂತ್ರ್ಯ ಮತ್ತು ಸಹಕಾರ ನಾವು ಬಿಟ್ಟು ಕೊಡಬೇಕು ಅವರಿಗೆ. ಅವರು ಕೈ ಕೆಸರು ಮಾಡಲು ಸ್ ತಯಾರಿದ್ದಾರೆ, ಅದನ್ನು ಸರಿ ಮಾಡಿ ಹದ ಮಾಡಲು, ಎಲ್ಲರ ಬಾಯಿ ಮೊಸರು ಮಾಡಲು ಯೇಸು ಸ್ವಾಮಿ ತಯಾರಿದ್ದಾರೆ. ಆದರೆ ನಾವು ನಾವು ತಯಾರಿದ್ದೇವೆ? ಅವರು ಇದೀಗಾಗಲೇ ಕಾರ್ಯ ಶಿಲುಬೆಯಲ್ಲಿ ಮಾಡಿ ಮುಗಿಸಿದ್ದಾರೆ. ನಾನು ನೀವು ಏನು ಮಾಡಬೇಕು? ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಬೇಕು. ಆ ಸಮಯದಲ್ಲಿ ನಾವು ಹದವಾದ ಭೂಮಿಯಾಗಿ ಮಾರ್ಪಡುತ್ತೇವೆ. ಪವಿತ್ರಾತ್ಮರನ್ನು ಪಡೆದ ನಾವು ನಮ್ಮ ಮನಸ್ಸು ವಾಕ್ಯದ ಮುಖಾಂತರ ದಿನೇ ದಿನೇ ನವೀಕರಿಸುತ್ತಾ ವತ್ ಅತ್ಯುತ್ತಮ ಆ ವಾಕ್ಯ ಒಳ್ಳೆಯ ಬೀಜ ಈ ಜೀವನವನ್ನು ಫಲವಾಗಿಸುತ್ತದೆ. ಪವಿತ್ರಾತ್ಮರಿಗೆ ನಮ್ಮ ಪ್ರಾಣಾತ್ಮ ಶರೀರವನ್ನು ಸಮರ್ಪಿಸಿಕೊಟ್ಟಾಗ ಜೀವಂತ ದೇವರ ವಾಕ್ಯ ನಮ್ಮನ್ನೇ ಶುಭ ಸಂದೇಶವನ್ನಾಗಿ ಮಾರ್ಪಡಿಸುತ್ತೆ. ಯೇಸು ನಮ್ಮಲ್ಲಿ ಪ್ರಕಟವಾಗ್ತಾರೆ. ಆಮೇನ್. Praise the Lord.